ಚೈತನ್ಯ ಬಂದಿದ್ದಾಳೆ. ನೋಡಿ, ಹುಡುಗ ಬೇಕಾಗಿದ್ದಾನೆ. ಎಷ್ಟು ಅಡಿ ಅವಳಮ್ಮ ಇವಳು?
5.1.
5.2 ಇದ್ರೆ ಸಾಕು ಹುಡುಗ. ಒಬ್ಬಟ್ ಒಬ್ಬಟ್. ಫ್ರೆಂಡ್ಸ್, ಸಂಜು ಇನ್ನೂ ರೆಡಿನೇ ಆಗಿಲ್ಲ. ಅದೇ ನೈಟಿ, ಅದೇ ಇದು. ಹಾಂ, ಬೀರ್ ಸಂದ್ರದವ್ರು ಬಂದಿದ್ದಾರೆ ನೋಡಿ ಇವರು ಕೂಡ. Hello, welcome back to Vidhya Shree's vlog. ಇವತ್ತಿನ ಲಾಗು day 2 of ನಮ್ಮ ಊರ ಜಾತ್ರೆ ಆಗಿರುತ್ತೆ. ಸೊ ನಮ್ಮ ಮನೆ ಮುಂದೆ ಈ ಥರ ರಂಗೋಲಿ ಹಾಕಿದ್ರು, ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಲ್ವಾ? ಹಾಗೆ ನಾನು ಎಲ್ಲ ಡೆಕೋರೇಷನ್ ಎಲ್ಲ ಮುಗಿಸಿ ರಾತ್ರಿನೇ ನೀವೆಲ್ಲ ಲಾಗ್ಸ್ನ ನೋಡಿರ್ತೀರಾ. ಸೊ ನಮ್ಮ ಮನೆ ಹತ್ರನೂ ಡೆಕೋರೇಷನ್ನ ಮುಗಿಸಿ ದೀಪ ಎಲ್ಲ ಹಚ್ಚಿದಾಗಿದೆ. ಸೊ ಈ ಥರ ಇದೆ ಎಲ್ಲ ಡೆಕೋರೇಷನ್ಸು, ಫ್ಲವರ್ ಡೆಕೋರೇಷನ್ ಎಲ್ಲ ಚೆನ್ನಾಗಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇವತ್ತು ಬೆಳಗ್ಗೆನೇ ಎದ್ದು ಎಲ್ಲ ತಿಂಡಿ ಎಲ್ಲ ರೆಡಿ ಮಾಡಿ ಆ್ಯಂಡ್ ಹಾಗೆ ಆರತಿ ಕೂಡ ರೆಡಿ ಮಾಡಿ ಈಗ ಬೆಳಗಿರೋ ಲಾಗ್ ಹಾಕಿದ್ದೀನಿ. ಆರತಿ ಎಲ್ಲ ಬೆಳಗಿದಾಗಿದೆ. ಸೊ ಇದನ್ನು ವೀಡಿಯೋ ಹಾಕಿದ್ದೀನಿ. ಆ್ಯಂಡ್ ಹೇಗೆ ಬೆಳಗಿದ್ವಿ, ಯಾವ ಥರ ಮಾಡಿದ್ವಿ ಅಂತ ನೋಡಿ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ. ಆ್ಯಂಡ್ ದೇವ್ರ ಮನೆ ಡೆಕೋರೇಷನ್ ಕೂಡ ಈ ಥರ ಇದೆ, ಚೆನ್ನಾಗಿದೆ. ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಾವು ಮಾರ್ಕೆಟ್ಗೆ ಹೋಗಿದ್ರಿಂದ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು. ಇಲ್ಲೆಲ್ಲ ಇಷ್ಟು ಹೂಗೆ ಅಂದರೆ ಸಿಕ್ಕಾಪಟ್ಟೆ ರೇಟ್ ಕೂಡ ಜಾಸ್ತಿ ಆಗಿರ್ತಿತ್ತು. ಆ್ಯಂಡ್ ಇಲ್ಲಿ ಬೆಳಗ್ಗೆನೆ ಯೋಗಿತಂಗೆ ಕಿವಿಗೆ ಓಲೆ ಇಡೋದಕ್ಕೆ ನಮ್ಮ ಮಾವ ಸವಿತಾ ಎಲ್ಲ ಸರ್ಕಸ್ ಮಾಡ್ತಿದ್ದಾರೆ. ಆ್ಯಂಡ್ ಫೈನಲಿ ಸವಿತಾ ಅದರಲ್ಲಿ ಸಕ್ಸೆಡ್ ಆದ್ಲು.
ಇವಳು ಬೇಗ ಓಲೆ ಇಕ್ಕೊಳ್ಳಿ. ಆಯ್ತಲ್ವಾ?
ನಾನು ಮೇಲೆಗಡೆಯಿಂದ ರೆಡಿಯಾಗಿ ಬರೋಷ್ಟರಲ್ಲಿ ಕೆಳಗಡೆ ಮಮ್ಮಿ ಮತ್ತು ಅತ್ತೆ ಸೇರಿಕೊಂಡು ತಟ್ಟೆ ಇಡ್ತಾರಲ್ವ ದೀಪಗಳು ಮನೆ ದೇವರಿಗೆ, ಅಂದರೆ ನಮ್ಮ ಊರ ದೇವ್ರುಗಳಿಗೆ ಎಲ್ಲದಕ್ಕೂ ನಾವು ಇವತ್ತೇ ತಂಬಿಟ್ಟಾರತಿ ಎಲ್ಲ ಬೆಳಗೋದು. ಸೊ ಹೇಗಿದ್ರು ಜಾತ್ರೆ ಮಾಡ್ತಿರ್ತೀವಲ್ಲ, ಆಗಲೇ ಬೆಳಗ್ತೀವಿ. ನಾನು ದೇವ್ರ ಮನೆಯೆಲ್ಲ ರೆಡಿ ಮಾಡಿಟ್ಟಿದ್ದೆ. ದೇವ್ರ ಮನೆಯೆಲ್ಲ ರೆಡಿ ಮಾಡಿಟ್ಟು ನಾನು ರೆಡಿ ಆಗೋದಕ್ಕೆ ಹೋಗಿದ್ದು, because sari ಹಾಕ್ಕೊಂಡು ಬಂದರೆ ಅವೇನೂ ಆಗಲ್ಲ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಎಲ್ಲ ರೆಡಿ ಮಾಡಿಟ್ಟಿದ್ರು. ಬೆಲ್ಲದ ಅಚ್ಚು ಹಚ್ತೀವಿ. ಆ್ಯಂಡ್ ಇದು ಬಂದು ದೊಡ್ಡದು ಮಾರಮ್ಮನ ದೇವರಿಗೆ. ಆ್ಯಂಡ್ ಫಸ್ಟ್ ನಾವು ಬೆಳಗ್ಬೇಕಾಗಿರೋದು ಮನೆ ದೇವರಿಗೆ, ರೇವಣಸಿದ್ದೇಶ್ವರ ದೇವರಿಗೆ. ಸೊ ತಂಬಿಟ್ಟು ಆರತಿ. ಸೊ ಫಸ್ಟು ಅದಕ್ಕೆ ದೀಪ ಹಚ್ಚಿ ಪೂಜೆ ಮಾಡಿ, ನೆಕ್ಸ್ಟು ಇಲ್ಲೇ ದೇವ್ರ ಮುಂದೆ ನಿಂತ್ಕೊಂಡು ದೇವ್ರ ಮನೆಯಲ್ಲಿ ದೇವ್ರ ಫೋಟೋಗಳೆಲ್ಲ ಇರ್ತಾವಲ್ವ, ಸೊ ಅಲ್ಲೇ ಬೆಳಗ್ತೀವಿ ನಾವು. ಆ್ಯಂಡ್ ಎದುರಾರ್ತಿ ಬೆಳಗೋದು ಅಂತ ಹೇಳ್ತಾರೆ. ಮಾರಮ್ಮಂಗೂ ಅಷ್ಟೇ, ನಮ್ಮ ಅತ್ತೆ ಆ ಕಾಲದಿಂದನೂ ಮನೆ ಹತ್ರನೇ ಬೆಳ್ಕೊಂಡು ಬರ್ತಾರಂತೆ. ಸೊ ಅಲ್ಲಿಗೇನು ಎತ್ಕೊಂಡು ಹೋಗಲ್ಲ, ಅಲ್ಲೇನಿದ್ರು ಕುಲಸ್ಥರು ಅವ್ರು ಮಾತ್ರ ಎತ್ಕೊಂಡು ಹೋಗ್ತಾರೆ ಅಷ್ಟೇ, ನಾವೇನು ಎತ್ಕೊಂಡು ಹೋಗಲ್ಲ. ಸೊ ನಾನು ಕೂಡ ದೇವ್ರ ಮನೆಯಲ್ಲಿ ಬೆಳಗ್ಬಿಟ್ಟು ಆಮೇಲೆ ಹೊರಗಡೆ ಬಂದು ಮಾರಮ್ಮನ ದೇವಸ್ಥಾನದ ಕಡೆ ನಿಂತ್ಕೊಂಡು ಇಲ್ಲಿಂದನೇ ಬೆಳ್ಕೊತೀವಿ ಅಷ್ಟೇ. ಸೊ ಇದು ಕಿಚನ್ದಾಗ ಲೈಟ್ ಹಾಕು. ಈಗ ಬೆಲ್ಲದ ಆರತಿ ಬೆಳಗ್ತಾ ಇದೀವಿ. ಸೊ ಮನೆ ದೇವ್ರದ್ದಾದ್ಮೇಲೆ ಬೆಲ್ಲದ ಆರತಿ, ಮಾರಮ್ಮನ ಆರತಿ, ಅದಾದ್ಮೇಲೆ ಬೆಲ್ಲದ ಆರತಿ. ಇದು ಗಣಪತಿಗೆ, ಆಂಜನೇಯನ ದೇವಸ್ಥಾನಕ್ಕೆ, ಇಲ್ಲಿ ಜುಂಜಪ್ಪ ಸ್ವಾಮಿ ದೇವಸ್ಥಾನಕ್ಕೆ, ನವಗ್ರಹಗಳಿಗೆ ಆ್ಯಂಡ್ ಇನ್ನೊಂದು ಮೂರು ದೇವರಿಗೆ <laughs> ನಾನು ಮರ್ತ್ಬಿಟ್ಟಿದ್ದೀನಿ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಆ್ಯಂಡ್ ಮೋಹನ್ ಎಲ್ಲ ವೀಡಿಯೋಸ್ನ ರೀಲ್ಸ್ಗೆ ಶೂಟ್ ಮಾಡ್ಕೊಡ್ತಿದ್ದ. ಆ್ಯಂಡ್ ಲಾಗ್ಸ್ಗೆ ನನಗೆ ಸಹನ ಶೂಟ್ ಮಾಡ್ಕೊಡ್ತಾ ಇದ್ಲು. ಸೊ ಇವರಿಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ ನನ್ನ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ. ಆ್ಯಂಡ್ ಮನೆ ಹತ್ರನೇ ಹೋಗಿ ಬೆಳಗೋದಲ್ವಾ, ಸೊ ಎಲ್ಲ ಫೋಟೋಸು ಎಲ್ಲನೂ ಮೋಹನೇ ಮಾಡ್ತಾ ಇದ್ದಿದ್ದು.
ಇಲ್ಲಿ ನೋಡಕ್ಕ.
ಫೋಟೋ ಹಿಡಿದ್ಬಿಟ್ಟಿದ್ದು ದೀಪ ಇದಾಗುತ್ತೆ.
ಅಕ್ಕ, ಇದ್ರಲ್ಲಿ ಇಟ್ಬಿಡ್ಲಾ?
ಪುರ ಒಂದೊಂದು ಫೋಟೋ ಕಣ್ಣು ಮುಚ್ಚಿದ್ರೆ ನಾನೇನ್ ಮಾಡ್ಲಿ?
ಏ, ಸರಿಯಾಗಿ ತೆಗ್ಸ್ಕೊಳೆ ಆಮೇಲೆ ಕೊಡಂದ್ರೆ.
ಚಂದು ಒಂದು ಫೋಟೋ ಕಣ್ಣು ಮುಚ್ಚೋಣ, ಇನ್ನೊಂದು ವಿದ್ಯೆ ಫೋಟೋ ತೆಗ್ದು.
ಚಂದು ಬಾಯ್ಲಿ.
ರೌಂಡಾಗಿ ಇಕ್ಬಿಡಿ ಅಕ್ಕ.
ಬಿಡು, ಒಳಗಡೆ ತಗೋತಾವೇನೋ.
ಇಲ್ಲೇ ಇಲ್ಲೇ, ಹಾಂ, ಅಲ್ಲೇ. ಹಾಂ, ಇಲ್ಲಾಂದರೆ ಈ ಕಡೆಯಿಂದ ಈ ಕಡೆಗೆ ಹಾಕಿ ಏರ್.
ಅಕ್ಕ, ಇದ್ರಲ್ಲಿ ಇಟ್ಬಿಡ್ಲಾ?
ತೊಳ್ಕೊಡ್ತೀನಿ ಬಿಡಿ.
ಇರ್ಲಿ ಬಿಡು, ಇರ್ಲಿ ಬಿಡು.
ಫೋಟೋ ಹಿಡಿಬೇಕಾ?
ಈ ಕಡೆ ಮೂರ್ ಕಡೆ ತಿರ್ಗ್ರಮ್ಮ.
ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗು. ಆಯ್ತಾ? ಕಾಪಾಡಪ್ಪ. ಬಿಡು ಬಿಡು, ಆಮೇಲೆ ಹಿಡಿಯಂತ ಬಾ, ಇನ್ನೊಂದೈತೆ.
ಈಗ ಆರತಿ ಬೆಳಗಿದ್ದೆಲ್ಲ ಆಯಿತು. ಈಗೇನಿದ್ರು ಊಟದ ಸಮಯ. ಆ್ಯಂಡ್ ಬೆಳಿಗ್ಗೆ ಚಿತ್ರಾನ್ನ ಮಾಡಿದರು ತಿಂಡಿಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಮಧ್ಯಾಹ್ನಕ್ಕೆ ಒಬ್ಬಟ್ಟು ಮತ್ತು ಕೋಸಂಬರಿ ಅದನ್ನೆಲ್ಲ ಮಾಡ್ತಿದ್ದಾರೆ. ಸೊ ಮಮ್ಮಿ ಎಲ್ಲ ಕೊಬ್ಬರಿ ಎಲ್ಲ ತುರ್ಕೊಡ್ತಾ ಇದ್ದಾರೆ. ಆ್ಯಂಡ್ ನಾನು ಈಗ ಎಲ್ಲ ಒಬ್ಬಟ್ಟು ತಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನಮ್ಮ ದೇವ್ರ ಮನೆ ಈ ಥರ ಇದೆ. ಸೊ ಫೈನಲಿ ಈಗ ಒಬ್ಬಟ್ಟು ತಟ್ತಾ ಇದ್ದೀನಿ. ನನಗೆ ತೆಳ್ಳಕ್ಕೆ ಬಿಸಿ ಬಿಸಿ ಒಬ್ಬಟ್ಟಿದ್ರೇ ಆಗೋದು. ಸೊ ಹಾಗಾಗಿ ಇಲ್ಲೇ ಮೇಲೆಗಡೆ ತಟ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಒಂದು 4-5 ತಟ್ಕೊಂಡು ದೇವ್ರ ಮುಂದೆ ಎಲ್ಲ ಇಟ್ಬಿಟ್ಟು ಆಮೇಲೆ ನಾನು ತಿಂಡಿ ತಿನ್ನೋದು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಅದಾದಮೇಲೆ ದೊಡ್ಡ ಗ್ಯಾಸ್ ಇಟ್ಕೊಂಡು ಈಗ ಮಮ್ಮಿಯವರು ನಾವು ಎಲ್ಲ ಶುರು ಮಾಡ್ತಾ ಇದ್ದೀವಿ. ಜೈ ಹಿಂದ್. ನನ್ನ ಫೈನಲಿ ಈಗ ಒಬ್ಬಟ್ಟು ತಟ್ತಾ ಇದ್ದೀವಿ. ಸೊ ಸವಿತಾ ಹೂರ್ಣ ಎಲ್ಲ ಉಂಡೆ ಮಾಡ್ಕೊಡ್ತಿದ್ದಾಳೆ, ನಾನು ತಟ್ತಾ ಇದ್ದೀನಿ. ಯಶೋದಕ್ಕ ಹೆಂಚಿನ ಮೇಲೆ ಇಡ್ತಿದ್ದಾರೆ, ಮಮ್ಮಿ ವಡೆ ಹಾಕ್ತಾ ಇದ್ದಾರೆ. ಸೊ ಇದಿಷ್ಟು ಮಾಡ್ತಾ ಇದ್ದೀವಿ.
ಅಕ್ಕ, ನಾನು ಮಾಡ್ತಾನೆ ಇದೀನಿ, ಸುಟ್ಟ ಇಲ್ಲ.
ಸೊ ಬೇಗ ಬೇಗ ಸುಡಬೇಕು ಅಂತ ಅಂದ್ಕೊಂಡಿದ್ದೀವಿ, Because Anju ಮನೆಗೆ ಕೂಡ ಹೋಗಬೇಕು.
ಜಾಸ್ತಿ ಒಬ್ಬಟ್ಟು.
ಅವ್ರ ಮನೇಲಿ 1 o'clockಗೆ ಆರತಿ ಮಾಡೋದು. ಸೊ ಅಷ್ಟೊತ್ತಿಗೆ ನಾನು ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗಬೇಕು.
ಓ ಮುದ್ದದ ಐಡಿಯೇ.
ಅದಕ್ಕೋಸ್ಕರನೇ ಡ್ರೆಸ್ ಚೇಂಜ್ ಮಾಡದೆ ಹಾಗೆ ಕೂತ್ಕೊಂಡಿದ್ದೀನಿ ನಾನು.
ನೆನ್ನೆದಂತೂ ರಾತ್ರಿ ಎಲ್ಲ ಎಡಿಟ್ ಮಾಡ್ಕೊಂಡಿದ್ದೆ ನಾನು ಮಲಗದ್ಮೇಲೆ. ಸ್ಟೋರೇಜ್ ಸಿಕ್ಕದ್ ಬೇಡ ನಂಗೆ. ಅಲ್ಲ. ಓ, ಇದೇ ಸರ್ ತಿನ್ಸು.
ಒಂದು ಉಂಡೆ.
ಅಮ್ಮ ಮಟನ್ ಚಿಕನ್ ಏನು ಅದು ಕಬಾಬ್ ಅಂದ್ರೆ 4 ತಿಂತಾರೆ.
ಏನು ಜಾಮೂನು, ಒಬ್ಬಟ್ಟು, ಪಾಯಸ ಅಂತವೆಲ್ಲವೇನು?
ಹ್ಮ್. ಅನ್ನ, ಮಜ್ಜಿಗೆ, ಮೊಸರು.
ಹಾ.
ಹಾಲು.
ಹಾಲು ಕುಡಿಯಲ್ಲ.
ಸಬ್ಬಕ್ಕಿ ಹಾಲು.
ಹ್ಮ್.
ಮಿಯಾ ಬೇಕು.
ಏ, ಒಬ್ಬಟ್ಟೈತಲ್ಲಿ. ನೀರು ಜಾಸ್ತಿ ಆಯ್ತಕ್ಕ.
ಕಮ್ಮಿ ಅಂದ್ರೆ ಕಮ್ಮಿ.
ಸ್ವಲ್ಪ.
ಎರಡು, ಮ್ಯಾಕ್ಸಿಮಮ್ ಎರಡು.
ಎಣ್ಣೆ ಇನ್ನೊಂದು ಸ್ವಲ್ಪ ಮೇಲೆ ಹಂಗಂತ ಸೆಡೆ.
ಒಬ್ಬಟ್ ಒಬ್ಬಟ್. ಅಮ್ಮಿ, ಇದು ಎತ್ಕೊಂತೀಯಾ? ಇದು ಬಾ. ಈ ಬೆಳಿಗ್ಗೆಯಿಂದ ಹಿಡಿದು ಪಾಪ ಪ್ರಿಪೇರ್ ಆಗಿರೋದು ಪಾಪ.
ಹ್ಞೂ, ಇನ್ನೇ ಪ್ರಿಪೇರ್ ಆಗ್ದಿರ ಹಂಗೆ ಹೋಗಕತ್ತದ.
ಫ್ರೆಂಡ್ಸ್, ಅಂಜು ಇನ್ನೂ ರೆಡಿನೇ ಆಗಿಲ್ಲ. ಅದೇ ನೈಟಿ, ಅದೇ ಇದು.
ನಮ್ಮ ಚಿಕ್ಕಪ್ಪನ ಮಗಳು ಬಂದವಳೆ.
ಹಾಂ, ಬೀರ್ ಸಂದ್ರದವ್ರು ಬಂದಿದ್ದಾರೆ ನೋಡಿ ಇವರು ಕೂಡ. ಈಗ ಗಗನ ಇಲ್ಲಿ ಮಂಗಳಾರತಿ ಮಾಡ್ತಾಳೆ.
ಆಮಿ ಮಾಡ್ತಾಳೆ.
ಮಾಮಿ.
ಶುರು ಮಾಡಮ್ಮ. ಗಂಟೆ ಗಂಟೆ ಶಬ್ದ ಬರಲಿ.
ಗಂಟೆ ಇವಳ ಕೈ ಕೊಡು.
ಎಲ್ಲೋದ್ಲಿ ಇವಳು? ಯೋಗಿತಾ ಎಲ್ಲಿ?
ಗಣ ಗಣ
ಅಮ್ಮ, ಈ ಕಡೆಗೆ ನಮ್ಮ ಭಟ್ರು ನೋಡಿ, ಯಾವಾಗಲೂ ಒಬ್ಬಟ್ಟು. ಈ ಕಡೆ ಬಾರಮ್ಮಿ. ನೋಡಿ, ಸೆಡೆ ಹಿಡ್ಕೊಂಡೇ ಇರ್ತಾಳೆ ಯಾವಾಗಲೂ ಯಪ್ಪ.
ತೋಳಿಂದ ಕೆಳಗಿರ್ತದ ಬ್ರೋ.
ಅಯ್ಯೋ ಅಮ್ಮ.
ಕಾಸುಗಳು ಎಷ್ಟು ಜನ ಆಗ್ತಾರೆ ಕಣಯ್ಯೋ.
ಸೊ ಈಗ 1:30ಗೆ ಅಂಜು ಅವ್ರ ಮನೇಲಿ ಆರತಿ ಮಾಡೋದು. ಸುಮ್ಮನೆ ಎದ್ರಾರ್ತಿ ಬೆಳ್ಕೊಂತಾರೆ ಅಷ್ಟೇ. ಈಗ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಹುಡುಗ ಬೇಕಾಗಿದ್ದಾನೆ. ಎಷ್ಟು ಅಡಿ ಅವಳಮ್ಮ ಇವಳು?
5.1.
5.2 ಇದ್ರೆ ಸಾಕು ಹುಡುಗ.
ಹಾ.
ಗೌರ್ಮೆಂಟ್ ಜಾಬ್ ಆಗಿದ್ರು ಓಕೆ. ಏನ್ ಜಾಬ್? ಇಂಜಿನಿಯರ್ ಜಾಬ್ ಬೇಕು.
ಸಾಫ್ಟ್ವೇರ್, ಹಾರ್ಡ್ವೇರ್ ಬೇಡ, ಸಾಫ್ಟ್ವೇರ್.
ಹಾಂ, ಸಾಫ್ಟ್ವೇರೇ ಬೇಕಾ?
ಸಾಫ್ಟ್ವೇರ್ ಬೇಕು.
ಹೆಂಗಿರ್ಬೇಕು ಹುಡುಗ?
ಹುಡುಗ ಕಲ್ಲರ್ ಇರಬೇಕು, ಜಾಣತನ ಇರಬೇಕು, ತಾಳ್ಮೆ ಇರಬೇಕು.
ಹ್ಞೂ, ಹಾಂ, ಓಹ್. ಸರಿ, ಇವ್ರು ನೋಡಿ ಏನು ಮಾಡ್ತಿದ್ದಾರೆ ಅಂತ. ಎಲ್ಲ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ಈಗ. ಆಯ್ತಾ? ಹಾಂ, ಫೋಟೋ ಶೂಟ್ ನಡೀತಾ ಇದೆ ಈಗ. ನೆಕ್ಸ್ಟು ನಮ್ಮ ಮನೆ ಕಡೆ ಹೊರಡಬೇಕಾಗಿದೆ.
ಕೇಳ್ತಾರಲ್ವ?
ನೋಡಿ, ನಮ್ಮ ಅಜ್ಜಿ ಮಲ್ಕೊಂಬಿಟ್ಟಾರ ಅಲ್ಲಿ.
ಏ ಸರಿ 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 ಮಾಡಿಸ್ಕೊ ಬರ ಇಲ್ಲಿ.
ಮನೆಯಿಂದ ಮುಗಿಸ್ಕೊಂಡು ಎಲ್ಲ ನಮ್ಮ ಮನೆಗೆ ಬಂದರು. ಆ್ಯಂಡ್ ಸಂಜೆ ಚೈತನ್ಯ ಕೂಡ ಆಫೀಸ್ ಮುಗಿಸ್ಕೊಂಡು ಬಂದು ಆರತಿ ಮಾಡೋ ಟೈಮಿಗೆ ಬಂದು, ಸೊ ಅವಳ ಕೈಯಲ್ಲೇ ಶಿಶಿರ್ ನೀರಿನ ಆರತಿ ಎಲ್ಲ ಮಾಡಿಸಿ ಅದನ್ನೆಲ್ಲ ಸುತ್ತು ತೆಗೆದು ಈಗ ಫೈನಲ್ ಲುಕ್ ಕೊಡ್ತೀನಿ ನೋಡಿ, ನಮ್ಮ ಮನೆ ಹಬ್ಬ ಯಾವ ಥರ ಆಯಿತು ಅಂತ ಹೇಳ್ಬಿಟ್ಟು. ಸೊ ಸಂಜೆ ಎಲ್ಲ ದೀಪ ಎಲ್ಲ ಹಚ್ಚಿ ಕೂತಿದ್ದೀವಿ ಈಗ ಎಲ್ಲರೂ. ಚೈತನ್ಯ ಬಂದಿದ್ದಾಳೆ.
25,000 ಖರ್ಚಾದ್ರೂ ಪರವಾಗಿಲ್ಲ ನಿಂಗೆ.
ಇವರು ಈಗ ಬಜ್ಜಿ ಮಾಡ್ತಾ ಇದ್ದಾರೆ, ಬಾಳೆಕಾಯಿ ಬಜ್ಜಿ. ಬಾಳೆಕಾಯಿ ಬಜ್ಜಿ ಬೆರ್ಸು ಹಂಗೆ.
ಡಿನ್ನರ್.
ಈಗ ಊಟದ ಟೈಮ್. ಒಬ್ಬಟ್ಟು, ಪಲ್ಯ, ಬಾಳೆಕಾಯಿ ಬಜ್ಜಿ, ಅನ್ನ, ರಸ, ಕೋಸಂಬರಿ ಎಲ್ಲ. ಸೊ ಈಗ ಊಟ ಮುಗಿಸ್ಕೊಂಡು ಚೈತನ್ಯ ಹೊರಡ್ತಾಳೆ. ಬೆಳಗ್ಗೆ ಬರ್ತಾಳೆ, ಹಾಫ್ ಡೇ ಆಫೀಸ್ಗೆ ರಜಾ ಹಾಕಿದ್ಲು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಮಟನ್ ಊಟ ಇರೋದು. ಸೊ ಬೆಳಗ್ಗೆ ಊರಿಂದ ಯಾರ್ಯಾರು ಬರ್ತಾರೆ ಅಂತ ಕೂಡ ನೆಕ್ಸ್ಟ್ ವ್ಲಾಗ್ಸಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ, ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ ಕ್ಲಿಪ್ಪಿಂಗ್ಸ್ ಥರ. ಸೊ ನಮ್ಮನೆ ಹತ್ರ ಬಂದು ಅಂಜೋರೆಲ್ಲ ರೆಡಿಯಾಗಿ ಬಂದು ಅವರೆಲ್ಲ ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡ್ರು. ಸೊ ಗಡಿಬಿಡಿಯಲ್ಲಿ ಒಂದಷ್ಟು ವೀಡಿಯೋಸ್ನೆಲ್ಲ ಮಾಡೋದು ಮರ್ತೋಗ್ಬಿಟ್ಟಿದ್ದೀವಿ. ಸೊ ಇರಲಿ, ಇರೋಷ್ಟು ವೀಡಿಯೋಸ್ನೆಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬರೋದೇ ಮಟನ್ ಊಟದ ವ್ಲಾಗ್ಸು. ಊರಿಂದ ಯಾರ್ಯಾರು ಬರ್ತಾರೆ, ಹೇಗೇನು, ಯಾವ್ಯಾವ ಥರ ವೆರೈಟಿ ಮಾಡಿದ್ವಿ ಅಂತ ಕೂಡ ನಿಮಗೆ ನೆಕ್ಸ್ಟ್ ವ್ಲಾಗ್ಸಲ್ಲಿ ತಿಳಿಸ್ತೀನಿ. ಸೊ ಈ ವ್ಲಾಗ್ ಇತ್ತು ನಮ್ಮ ಮಾರಮ್ಮ ಜಾತ್ರೆಯ, ನಮ್ಮೂರ ಜಾತ್ರೆಯ day 2 of vlog ಆಗಿತ್ತು. ಸೊ ಈ ಥರ ನಮ್ಮದು ಆರತಿ ಎಲ್ಲ ಮಾಡ್ತಾರೆ. ಬಟ್ ನಮ್ಮೂರಲ್ಲಿ ಅಂದರೆ ನಾವೆಲ್ಲ ಆರತಿನ ಹೊತ್ಕೊಂಡು ಓಡಾಡ್ತೀವಿ. ಸೊ ಇದೆಲ್ಲ ನಾವು ಹಳೆ ಕಾಲದಿಂದ ಯಾವ ಥರ ಸಂಪ್ರದಾಯ ಮಾಡ್ಕೊಂಡಿರ್ತಾರೋ ಅದೇ ಥರ ಫಾಲೋ ಮಾಡಬೇಕಾಗತ್ತೆ. ಬಟ್ ಅಮ್ಮಯ್ಯ ಆಂಟಿ ಅವರೆಲ್ಲ ಕುಲಸ್ಥರು ಇಲ್ಲಿ. ಸೊ ಅವರೆಲ್ಲ ರೂಪ ಎಲ್ಲ ಎತ್ಕೊಂಡು ಹೋಗ್ತಾರೆ. ಸೊ ಬೆಳಗ್ಗೆ ಹೋದರೆ ಸಂಜೆ ಆಗುತ್ತೆ ಅವರೆಲ್ಲ ಮನೆಗೆ ಬರೋದಕ್ಕೆ. ಆ್ಯಂಡ್ ಅವ್ರ ಮಕ್ಕಳಿಗೆಲ್ಲ ಬಾಯಿ ಬೀಗ ಎಲ್ಲನೂ ಚುಚ್ಚಿಸ್ತಾರೆ. ಸೊ ಅದೆಲ್ಲ ಒಂದಷ್ಟು ಫೋಟೋಸ್ ಏನಾದರೂ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಮನೆ ಹತ್ರನೇ ಕರೆಸಿ ಅವರು ಫೋಟೋ, I mean ಬಾಯಿ ಬೀಗ ಎಲ್ಲ ಚುಚ್ಚಿಸೋದು. ಸೊ ಇದಾಗಿತ್ತು day 2 ಆಫ್ ಮಾರಮ್ಮನ ಜಾತ್ರೆ. ಸೊ ಈ ವ್ಲಾಗ್ಸ್ ಎಲ್ಲ ನಿಮಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಚೇಂಜಸ್ ಬೇಕಿದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಡೋದಕ್ಕೆ ಹೇಳಿ ನನ್ನ ಚಾನಲ್ನ. So thank you, thank you for watching this vlog. Lots of love. Thank you.